ನಗರಸಭಾ ಸದಸ್ಯ ಗಂಗಾಧರ್ ರಾವ್ ರವರ ಹುಟ್ಟುಹಬ್ಬ ಆಚರಣೆ. ಹೌದು, ಬೆಂಗಳೂರು ಗ್ರಾಮಾಂತರ ನೆಲಮಂಗಲದ ನಗರಸಭಾ ಸದಸ್ಯರಾದ ಗಂಗಾಧರ್ ರಾವ್ ಅವರ ಹುಟ್ಟುಹಬ್ಬವನ್ನು ತಮ್ಮ ನಿವಾಸದಲ್ಲಿ ಸರಳವಾಗಿ ಆಚರಿಸಿಕೊಂಡರು. ಈ ವೇಳೆ ಅವರ ಅಭಿಮಾನಿಗಳು, ಕಾರ್ಯಕರ್ತರು ಗಂಗಾಧರ್ ರಾವ್ ಅವರ ನಿವಾಸಕ್ಕೆ ತೆರಳಿ ಸನ್ಮಾನಿಸಿ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿದರು.
ಬಹಳ ಸರಳ.
ನನ್ನ ಹೆಸರು ಗಂಗಾಧರ್ ರಾವ್ ಅಂತ. ಮೂರನೇ ಬಾರಿ ನಾನು ನಗರಸಭೆ ಸದಸ್ಯರಾಗಿ ಆಯ್ಕೆಯಾಗಿದ್ದೀನಿ. ನಮ್ಮ ಎಲ್ಲ ಸ್ನೇಹಿತರ ಮತ್ತು ಜನಗಳ ಆಶೀರ್ವಾದದಿಂದ, ನನ್ನ ವಾರ್ಡಿನ ಜನತೆಯ ಆಶೀರ್ವಾದದಿಂದ, ನನ್ನ ಹಿರಿಯ ಮತ್ತು ಕಿರಿಯ ನನ್ನ ಮಹಿಳಾ ಎಲ್ಲ ಆದ್ಯತೆ ಮೇರೆಗೆ ನಾನು ಆಯ್ಕೆಯಾಗಿ ಮೂರು ಬಾರಿಗೆ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೀನಿ. ಈ ಬಾರಿ ಸುಮಾರು ನಾನು ರಾಜಕಾಲುವೆ ವರ್ಕು, ಅಭಿವೃದ್ಧಿ ಬ್ರಿಡ್ಜ್ ವರ್ಕು, ನಮ್ಮ ಹೊಸ ಏರಿಯಾ ಕೊಟ್ಟಿದ್ದರು, ಹೊಸ ಏರಿಯಾದಲ್ಲಿ ಕಾಂಕ್ರೀಟ್ ವರ್ಕು, ರಸ್ತೆ ವರ್ಕು ಮತ್ತು ಡ್ರೈನೇಜ್ ವರ್ಕ್ಗಳನ್ನೆಲ್ಲ ಮಾಡಿದ್ದೀನಿ. ನಗರ ಸದಸ್ಯರುಗಳು ನನ್ನೆಲ್ಲ ತುಂಬ ನನ್ನ ಆತ್ಮೀಯರು. ಅವರಿಗೆಲ್ಲ ನಾನು ಸ್ಪಂದಿಸಿ ಎಲ್ಲ ಕೆಲಸಗಳು ಬಡ ಜನತೆಗಾಗಲಿ ಬೇರೆ ಸಾಮಾನ್ಯ ಜನವರ್ಗದವ್ರಿಗಾಗಲಿ ನಾನು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ನನ್ನ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾಯಿದ್ದೀನಿ.
ಏನಾದ್ರು ಇಟ್ಕೊಂಡಿದ್ದೀರಾ ಸರ್ ನೀವು?
ಇವತ್ತು ಸಂಜೆ ಕಾರ್ಯಕ್ರಮ ಇದೆ, ಅದೆಲ್ಲ ನನ್ನ ಸ್ನೇಹಿತರ ವರ್ಗದವರು ಸ್ಟೇಜ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ಅದು ನನ್ನ ಗಮನಕ್ಕೆ ಬಂದಿಲ್ಲ, ಅವರೇ ಮಾಡ್ತಾಯಿದ್ದಾರೆ. ಅದರಿಂದ ನನಗೇನು ಅದ್ರ ಬಗ್ಗೆ ಇದಿಲ್ಲ.
ಓಕೆ.
ರಾಜನಹಳ್ಳಿಯವರು, ನಗರಸಭೆ ಸದಸ್ಯರು. ನಾವೆಲ್ಲ ಜೊತೆಗೆ ಗಂಗಾಧರಣ್ಣ ಜೊತೆಗೆ ನಾವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ಗಂಗಾಧರಣ್ಣವ್ರಿಗೆ ಹುಟ್ಟಿದಬ್ಬದ ಶುಭಾಶಯಗಳು ಕೋರಕ್ಕೆ ಬಂದಿದ್ದೇನೆ. ಅವರು ದೇವರ ಆರೋಗ್ಯ ಆಯುಷ್ಯ ಕೊಟ್ಟು ಗಂಗಾಧರಣ್ಣವ್ರನ್ನ ಇನ್ನೂ ಹೆಚ್ಚಿನ ಬಡವರಿಗೆ ಹೆಚ್ಚಿನ ಜನಸೇವೆ ಮಾಡಲಿ ಅಂತ ಕೇಳ್ಕೊತೀನಿ.
ಆಲ್ರೆಡಿ ಸೋಲಿಲ್ಲದ ಸರದಾರ ಅಂತಾನೆ ಹೆಸರಾಗಿದೆ ಸರ್ ಅವರು.
ಸೋಲಿಲ್ಲದ ಸರ್ದಾರ, ಹೌದು, ಸೋಲಿಲ್ಲದ ಸರ್ದಾರ. ಆಮೇಲೆ ನಮ್ಮ 27 ಜನ ಮೆಂಬರಲ್ಲಿ ಅವ್ರು ಯಾರು ಏನೇ ಕಷ್ಟ ಬರಲಿ, ಏನೇ ಇರಲಿ, ಅವರು ಎದೆಗೊಂಡು ನಿಂತ್ಕೊಂತಾರೆ. ನಮ್ಗೆ ಏನೇ ಒಂದು ಸಪೋರ್ಟ್ ಇದ್ದರೂ ಮಾಡ್ತಾರೆ. ಹಿಂಗಲ್ಲ ಹಿಂಗೆ ಅಂತ ತಿದ್ದಿ ಹೇಳ್ತಾರೆ, ಈ ಥರ ಮಾಡಿ ಈ ಥರ ಮಾಡಿ ಅಂತ ನಮ್ಗೆ ಹೇಳ್ತಾರೆ. ಆಮೇಲೆ ಅವರು ಕೋವಿಡ್ ಸಮಯದಲ್ಲಿ ಸುಮಾರು ಬಡಬಗರಿಗೆ ಸುಮಾರು ಹೆಲ್ಪ್ ಮಾಡಿದ್ದಾರೆ, ನಾವು ನೋಡಿದ್ದೀವಿ. ನಾವು ಅವ್ರ ಜೊತೆ ಕೈ ಜೋಡಿಸಿ ಮಾಡಿದ್ದೀವಿ ಕೆಲಸನ. ಇನ್ನು ಮುಂದೆ ಅವ್ರಿಗೆ ದೇವರು ಆರೋಗ್ಯ, ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಬಡ ಸಂಖ್ಯೆಗೆ ಬಡವರಿಗೆ ಹೆಲ್ಪ್ ಮಾಡಲಿ ಅಂತ ನಾನು ಕೇಳ್ಕೊತೀನಿ.